ಪ್ರಿಯ ವೀಕ್ಷಕರಿಗೆ Bhagya N Prasad YouTube channel ಕಡೆಯಿಂದ ಮಾಡುವ ಅನಂತ ವಂದನೆಗಳು. ನಮ್ಮ YouTube Mama Hulikal ಅವರು ಹಾಕಿರ್ತಕ್ಕಂಥ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬರುತ್ತಾ ಇದೆ ಎಂದಾಗಿ ಎಂಬುದಾಗಿ ನಾನು ವಿಡಿಯೋ ಮೂಲಕ ಅವರಿಗೆ ತಿಳಿಸಿದ್ದೇನೆ. ಧನ್ಯವಾದಗಳು. ಪ್ರಿಯ ವೀಕ್ಷಕರಿಗೆ YouTube Mama Hulikal ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ನಡೆದಂತಹ ಬ್ರಹ್ಮೋತ್ಸವದ ಕಾರ್ಯಕ್ರಮವನ್ನು ಬ್ರಹ್ಮೋತ್ಸವದ ತನಕ ಹಾಕಿದ್ದೆವು. ಕೆಲವು ಕಾರಣಾಂತರಗಳಿಂದ, ಅಂದರೆ ಬೇರೆ ಕಾರ್ಯಕ್ರಮವನ್ನು ನಾವು ಹಾಕುವ ಕಾರ್ಯಕ್ರಮವಿರುವುದರಿಂದ ಅದನ್ನು ಹಾಕಲು ಸಾಧ್ಯವಿರಲಿಲ್ಲ. ಈಗ ಹಾಕಿದ್ದೇವೆ. ನಿಮಗೆ ಆಶ್ಚರ್ಯವಾಗಬಹುದು, ಏಕೆಂದರೆ ಇವರು ಏಕೆ ಈಗ ಹಾಕಿದ್ದಾರೆ ಇಂಥ ಮುಗಿದ ಮೇಲೆ ಎಂದು ಆಶ್ಚರ್ಯವಾಗಬಹುದು. ಕಾರಣ, ನಾವು ದೇವಸ್ಥಾನಕ್ಕೆ ಯಾವಾಗ ಬೇಕಾದರೂ ಹೋಗಬಹುದು, ಯಾವಾಗ ದೇವರ ದರ್ಶನವನ್ನು ಮಾಡಬಹುದು. ಆದರೆ ಬ್ರಹ್ಮರಥೋತ್ಸವದಲ್ಲಿ ನಡೆಯತಂತಹ ಆ ಕಾರ್ಯಕ್ರಮವನ್ನು ನಾವು ಒಮ್ಮೆ ನೋಡಿದಾಗ ಮತ್ತೆ ಅದು ಕಾರ್ಯಕ್ರಮವನ್ನು ನೋಡಿ ಬಂದ್ಬಿಡ್ತೇವೆ. ಮತ್ತೆ ಆ ಕಾರ್ಯಕ್ರಮವನ್ನು ನೋಡಬೇಕು ಎಂದರೆ ಮುಂದಿನ ವರ್ಷವೇ ನಾವು ನೋಡಬೇಕು ಅಂಥ ಕಾರ್ಯಕ್ರಮಗಳನ್ನು. ಅಲ್ಲಿಯ ತನಕ ಯಾರು ಬಂದಿರುವುದಿಲ್ಲ ಅಂಥವರು ಮನೆಯಲ್ಲೇ ಕುಳಿತು ಭಗವಂತನನ್ನು ನೆನೆದು ನಮ್ಮ ಸ್ವಯಂ ಪ್ರೇರಿತಾಗಿ ಓಡಾಡತಕ್ಕಂಥ ಗ್ರಾಮಸ್ಥರಿಗೆ ಅವರಿಗೆ ಮತ್ತು ನಾವು ತೆಗೆದಿರ್ತಕ್ಕಂಥ YouTube Mama Hulikal ಅವರಿಗೆ ಆಶೀರ್ವಾದವನ್ನು ಮಾಡಿ ಮುಂದಿನ ಬಾರಿ ಎಲ್ಲರಿಗೂ ಒಳ್ಳೆಯ ಶಕ್ತಿ ಕೊಟ್ಟು ಅನುಗ್ರಹಿಸಿ ಮುಂದಿನ ಕಾರ್ಯಕ್ರಮವನ್ನು ಸುಲಭವಾಗಿ ನೆರವೇರಿಸಲು ಎಲ್ಲರೂ ಸಹಕರಿಸಿ ಎಂಬುದಾಗಿ ನಾವು ಇಲ್ಲಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಮತ್ತು ಅಲ್ಲಿ ಪೂಜಾ ಕಾರ್ಯಕ್ರಮ ಎಲ್ಲವೂ ನಡೆದ ಮೇಲೆ ಎಲ್ಲರಿಗೂ ಭೋಜನ ವ್ಯವಸ್ಥೆ ಮಾಡಿರ್ತಾರೆ. ಆ ಭಗವಂತನ ಪ್ರಸಾದವನ್ನು ಸ್ವೀಕರಿಸುವಾಗ ಅವರು ಆಡಿರ್ತಕ್ಕಂತಹ ಮಾತುಗಳ ಒಂದು ವಿಡಿಯೋ ಚಿತ್ರೀಕರಣವನ್ನು ಹಾಕಿದ್ದೇವೆ. ಏಕೆಂದರೆ ಎಷ್ಟು ಜನರಿಗೆ ಅದು ಹೆಮ್ಮೆಯಾಗಿದೆ ಎಂತೆಂದರೆ, ನಮ್ಮ YouTube Mama Hulikal ಆ ಕಾರ್ಯಕ್ರಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ಒಂದೇ ಕಾರ್ಯಕ್ರಮ YouTube Mama Hulikal ಕಾರ್ಯಕ್ರಮ ಬರುವುದು. ಇದನ್ನು ನೋಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬಿಗೆ ಹಣವಿಲ್ಲ, ಏನು ನೀವು ಚಿಂತೆ, ನಿಮ್ಮ ಹಣವು ಯಾವುದರಲ್ಲೂ ಕಟ್ಟಾಗುವುದಿಲ್ಲ. ನೀವು ನಮ್ಮ ಪ್ರೊಫೈಲ್ ಓಪನ್ ಮಾಡಿ, ನಮ್ಮ ಪ್ರೊಫೈಲ್ ಓಪನ್ ಮಾಡಿ ನಮ್ಮ ಚಿತ್ರೀಕರಣ ಬರ್ತದೆ ನೋಡಿ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೆಯಿರಿ ಮತ್ತು ಆಲ್ ಎಂದು ಹೊಡೆಯಿರಿ. ನೀವು ಇಪ್ಪತ್ನಾಲ್ಕು ಗಂಟೆ ಎಲ್ಲಿ ಯಾವಾಗ ಬೇಕಾದರೂ ನಮ್ಮ ಸಾವಿರಾರು ಪ್ರೋಗ್ರಾಮ್, ಸಾವಿರಾರು ಕಾರ್ಯಕ್ರಮ, ಮದುವೆ, ರಥೋತ್ಸವ, ಬಳೆ ತೊಡಿಸುವ ಶಾಸ್ತ್ರ, ನಾಮಕರಣ, ಇಂತಹ ಕಾರ್ಯಕ್ರಮವನ್ನು ಹಾಕಿದ್ದೇವೆ. ತಾವು ಆನಂದವಾಗಿ ವೀಕ್ಷಿಸಿ ಎಂದು ನಾವು ಪ್ರಾರ್ಥಿಸುತ್ತೇವೆ. YouTube Mama Hulikal. ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಲು ಬಂದಿದ್ದಾರೆ. ಅವರ ಆನಂದವನ್ನು ಹೇಳಲು ಸಾಧ್ಯವಿಲ್ಲ. ಬನ್ನಿ.
வாங்குறதா வாங்க வாங்க வா அடே, இப்போ இப்போ நீ என் சொல் வாங்குறதோ வேணாமோ? ஆ பின்ன ஆ தடே ಬೇಡಪ್ಪ, ನೀ ಚೊಲ್ ಮಟ್ಟಿಗೆ ವಾದ್ಯಾರ ಮಾಮ ಅವರೇ ಹೈಲೈಟ್ ಪಂಡ್ರೆ ಬಿಟ್ಟಪ್ಪ. ಹೇಳಪ್ಪ. ಹಾಂ ಅಣ್ಣೇ, ಚೂರು ಚೂರು ನೀರು ಚೂರು ಏ ಬಿಡಿಸಿಲ್ಲ ಅನ್ನ ಬೇಡ, ಅನ್ನ ಬಿಡಿಸಿಲ್ಲ ಬರ್ರಿ.
ಒಂದೆರಡು ನೆಯ್ಯಿ.
ಎಸ್ ಹೆಂಗ್ರ ಇದೆ ಹೆಂಗ್ರ ಇದೆ ಕಡೆ ಕವರ್ ಆಗಿದೆ.
ಅಲ್ರಿ, ತೆಗೀದೇ ಇದ್ದಾಗ ತೆಗೀರಿ ಅಂತೀರಿ, ತೆಗಿಯಕ್ಕೆ ಬಂದಾಗ ಯಾಕೆ ಅಂತೀರಿ? ಹಾಂ, ತೆಗಿಯೋದು ಬೇಡವೇ? ಮುಂದೆ ಹೋಗ್ತೀವಿ ಬಿಡಿ ಪಾಪ, ಅವ್ರಿಗೆ ಯಾಕೆ ಬೇಜಾರು? ನಿಮಗೆ ಇನ್ನೊಂದು ವರ್ಷ ಆದರೆ ಈ ಸೀನ್ ಸಿಗಲ್ಲ. ಯೂಟ್ಯೂಬ್ ಮಾಮ ಹುಲ್ಕಲ್ ಒಂದರಲ್ಲೇ ಸಿಗೋದು.
ಏ ಇನ್ನು ಈಗಲೇ ಕಣೆ, ಈಗಲೇ ನಗಾಡ್ಬೇಡ.
ನಗಾಡ್ಬೇಡ.
ಹಾ
ಎಷ್ಟು ಜನ ಬೀಳ್ತಾ ಇದ್ದಾರೆ, ಎಷ್ಟು ಆನಂದವಾಗಿದ್ದಾರೆ.
ಹಾ ಕ್ಲೀನಾಗಿ ಮಕ ತೋರ್ಸಿಂಡು ಕೇಶವ.
ರಥೋತ್ಸವ ನಡೀತು, ಎಲ್ಲ ಮಾರನೇ ದಿವಸ ಭಗವಂತನ ಇದನ್ನು ನೋಡಿ ಭಾಳ ಆನಂದವಾಗಿದ್ದಾರೆ.
ಯಾರ ಅವಳಿ ಎನ್ನ ಅಂಗಡಿಕ್ರಿಯ
ಯಾರ ಯಾರ ಕೇಳಿದೆ
ನಮ್ಗೆ ಯಾರ ಅಂಗಡಿಗೆ ಗೊತ್ತಾಡಿಲ್ಲ.
ಅಮ್ಮಮ್ಮ,
ಹಾ, ಎಲ್ಲ ನಗಡಿ.
ತಡೀರಿ ತಡೀರಿ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದ ದೇವಸ್ಥಾನದಲ್ಲಿ ಇಪ್ಪತ್ತು ನಾಲ್ಕು ಇಪ್ಪತ್ತೈದು ಬ್ರಹ್ಮೋತ್ಸವ ನಡೆಯಿತು. ಮಾರನೇ ದಿವಸ ಸಂಗೀತ ಕಾರ್ಯಕ್ರಮ ನಡೆಯಿತು. ಮಧ್ಯಾಹ್ನ ಎಲ್ಲರೂ ದೇವರ ಪ್ರಸಾದವನ್ನು ಸ್ವೀಕರಿಸಲು ಬಂದಿದ್ದಾರೆ. ಇವರು ಕೋಲಾರದ ಹೆಣ್ಣು, ಬಂಗಾರದ ಹೆಣ್ಣು ನೋಡಿ.
ತೆಗಿ ತೆಗಿಯ ಪೇಸ ತೆಗಿ ಪೇಸ.
ಆಯ್
ಈಗ ಭರ್ಜರಿಯಾಗಿ ಊಟ ಹೊಡೆಯಲಿಕ್ಕಾದ್ದಾರೆ.
ಈಗ ನೋಡಿ, ನಿಮ್ಮ ಬಲಗಡೆ ಕಾಣಿಸತಕ್ಕವರು ಆನೇಕಲ್ ಶ್ರೀನಿವಾಸನವರ ಪತ್ನಿಯವರು, ಅವರು ಸಹ ಬಂದಿದ್ದಾರೆ. ಅವರ ಆನಂದವನ್ನು ನೋಡಿ. ಜೈ. ಇಂಥ ಅವಕಾಶ ಮತ್ತೆ ಸಿಗುವುದಿಲ್ಲ ನಿಮಗೆ. ಯೂಟ್ಯೂಬ್ ಮಾಮ ಹುಲಿಕಲ್ ಒಮ್ಮೆ ನೋಡಿ. ಯೂಟ್ಯೂಬ್ ಮಾಮ ಹುಲಿಕಲ್.
ಹಾ, ಪಾರ್ಸಾರ್ತಿ.
ಹಾಂ, ಇವರು ನೋಡಿ, ಬಹಳ ಅದ್ಭುತವಾದ ದಿವಸ ಇವತ್ತು. ತಹಶೀಲ್ದಾರರು, ಮಾಜಿ ಅಲ್ಲ ರೀ, ರಿಟೈರ್ಡು. ಮಾಜಿ ಮಾಜಿ ಅಂದರೆ ಗೌರವ ಇಲ್ಲ, ರಿಟೈರ್ಡ್ ಅನ್ಬೇಕು. ಹಾಂ ಹಾಂ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದ ರಿಟೈರ್ಡ್ ಮಾಜಿ ರಿಟೈರ್ಡ್ ಪಾರ್ಥಸಾರಥಿ ತಹಶೀಲ್ದಾರ್ ಪಾರ್ಥಸಾರಥಿಯವರು, ಅವರು ಸಹ ಬ್ರಹ್ಮರಥೋತ್ಸವಕ್ಕೆ ಬಂದು ಆನಂದಪಟ್ಟು ಸಂಗೀತ ಕಾರ್ಯಕ್ರಮವನ್ನು ನೋಡಿ ತಲೆ ತೂಗಿಸಿ ಅನಂತರ ಈಗ ಭೋಜನವನ್ನು ಪ್ರಸಾದವನ್ನು ಸ್ವೀಕರಿಸಲು ಬಂದಿದ್ದಾರೆ. ಹೌದಾ ಸ್ವಾಮಿ? ಯೂಟ್ಯೂಬ್ ಮಾಮ ಹುಲಿಕಲ್ ನೋಡ್ತೀರಾ ನೀವು?
ಓ, ನೋಡ್ತೀನಿ.
ಪ್ರೋಗ್ರಾಮ್ ಹೇಗೆ ಬರುತ್ತೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮ್ಮ ಎರಡು ಮನದಾಳ ಮಾತು ಹೇಳಿ.
ಚೆನ್ನಾಗಿದೆ, ಇನ್ನೇನು ಹೇಳೋದು? ಎಲ್ಲ not only
ಎಲ್ಲರೂ ನೋಡಿ ಯೂಟ್ಯೂಬ್ ಚಾನೆಲ್ಲು
ಅದೇ ಅದೇ ಅದೇ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮಾಮ ನಮಸ್ಕಾರ. ಬ್ರಹ್ಮರಥೋತ್ಸವಕ್ಕೆ ಬಂದಿದ್ರಿ, ರಥೋತ್ಸವ ನೋಡಿದ್ರಾ? ಏನನ್ಸುತ್ತೋ? ಭಾಳ ಆನಂದ ಆಯಿತು. ಈ ಜನಸಾಗರವನ್ನು ನೋಡಿ ನಿಮ್ಮ ಮನಸ್ಸಿಗೆ ಬಹಳ ಆನಂದವಾಗಿದೆ ಅಂತ ನಿಮ್ಮ ಆ ಮಖಛಾಯೆ ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಹಾಂ
ಚಿರ್ಚುಡ್ರಮ್ಮ, ಅಳಗ ಚಿರ್ಚುಡ್ರಮ್ಮ.
ಅಮ್ಮ, ಇದು ಬ್ರಹ್ಮರಥೋತ್ಸವ ನೋಡಿದ್ರಾ? ಹುಲಿಕಲ್ ರಥೋತ್ಸವ ನೋಡಿದ್ರಾ?
ಹಾ, ನೋಡಿದ್ವಿ.
ನಿಮ್ಗೆ ಏನನ್ನಿಸ್ತು?
ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು, ಸಂತೋಷ ಆಯ್ತು.
ತುಂಬ ಖುಷಿ, ತುಂಬ ಖುಷಿ ಆಯಿತು.
ಹಾ,
ಆಮೇಲೆ ಮತ್ತೆ ಇವತ್ತು ನಿಮಗೆಲ್ಲರಿಗೂ ದೇವ್ರ ಪ್ರಸಾದವಾಗಿ ಊಟ ಹಾಕ್ತಾ ಇದ್ದಾರೆ. ಊಟ ನಿನ್ನೆ ಎಲ್ಲ ಮಾಡಿದರೆ ಹೇಗಿತ್ತು ಊಟ?
ತುಂಬಾ ಸೂಪರ್ ಆಗಿತ್ತು.
ಸೂಪರಾಗಿತ್ತು.
ಹಾ,
ನೀವು ಯೂಟ್ಯೂಬ್ ಮಾಮ ಹುಲಿಕಲ್ ಚಾನಲ್ ನೋಡ್ತೀರಾ?
ಖಂಡಿತ ನೋಡ್ತಾ ಇದ್ದೀವಿ.
ನಿಮ್ಮ ಅಭಿಪ್ರಾಯ ಏನನ್ಸುತ್ತೆ?
ಚೆನ್ನಾಗಿರ್ತಾರೆ, ಚೆನ್ನಾಗಿ ಹಾಕ್ತಾರೆ, ನೋಡೋಣ, ತುಂಬಾ ಖುಷಿ ಆಗುತ್ತೆ.
ಹಾಂ, ಓಕೆ ಮಾಮಿ, thank you thank you.
ಬನ್ನಿ. ಈಗ ಬಂದಿಲ್ಲ ಅಲ್ಲ? ಬಂದೋದ್ನೆ ನಾನು? ಬಂದಿಲ್ಲ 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 ಬಂದಿಲ್ಲ. ಎಲ್ಲ ನಿಧಾನ ಊಟ ಮಾಡಿಮ್ಮ, ಆತ್ರ ಇಲ್ಲ. ಸೂಪರ್. ಆಕೇಶ್ ನಮಸ್ಕಾರಮ್ಮ. ನೀವು ವೀಣೆ ಬಾರಿಸಿದ್ರಲ್ಲ, ವೈಲಿನ್ ವೈಲಿನು ನಮ್ಗೆ ಅದೇನು ಅದು ನೋಡಿಬಿಟ್ರೆ ವೀಣೆ ವೀಣೆಗೂ ವೈಲಿನ್ಗೂ ಗೊತ್ತಾಗೋದೇ ಇಲ್ಲ. ಹಂಗೆ ಓ ವೀಣೆ ಉದ್ದಕ್ಕಿರ್ತದೆ, ವೈಲಿನ್ ಚಿಕ್ಕದಾಗಿರ್ತದೆ. ಇವತ್ತು ಸಂಗೀತ ಕಾರ್ಯಕ್ರಮದಲ್ಲಿ ಇವರು ವೈಲಿನ್ ಬಾರಿಸಿದ್ದಾರೆ. ತಮ್ಮ ಹೆಸರಮ್ಮ? ಶ್ರುತಿ. ಆಗ್ಲಿಮ್ಮ, ಭಾಳ ಚೆನ್ನಾಗಿತ್ತು. ಎಲ್ಲರೂ ನೋಡಿದ್ವಿ, ತಲೆ ತೂಗ್ತಾ ಇದ್ರು, ಭಾಳ ಆನಂದವಾಗಿ. ಆಗ್ಲಿಮ್ಮ, ಓಕೆ. ಓ ನಮಸ್ಕಾರ ಮಾಮ ಅವ್ರಿಗೆ. ನಿನ್ನೆ ರಥೋತ್ಸವಕ್ಕೆ ಬಂದಿದ್ರಾ? ರಥೋತ್ಸವ ನೋಡಿದ್ರಾ?
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತ, ಆನಂದವಾಯ್ತೆ?
ಓ yes, fine, first class.
Okay ಮಾಮ, ನಿಮ್ಗೆ ಯಾವ ಬೇಕಾದರೆ ಹುಲ್ಕಲ್ ಪ್ರೋಗ್ರಾಮ್ ನೋಡಬೇಕು ಅಂದರೆ
ಹಾಂ
ಯೂಟ್ಯೂಬ್ ಮಾಮ ಹುಲಿಕಲ್ ಅಂತ ಹೊತ್ತೆ ನಮ್ಮ ಪ್ರೊಫೈಲ್ ಬರ್ತದೆ.
ಹಾಂ
ಪ್ರೊಫೈಲ್ ಮೇಲೆ ಒಂದು ಕ್ಲಿಕ್ ಮಾಡಿ ಪ್ರೋಗ್ರಾಮ್ ಬರ್ತದೆ. ಪ್ರೋಗ್ರಾಮ್ ಬಂದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ, ಆಲ್ ಹೊಡೀರಿ. ಇದೆಲ್ಲ ಆದಮೇಲೆ ವೀಡಿಯೋ ನೋಡಿ. ವೀಡಿಯೋ ನೋಡಿ ನಿಮಗೆ ಭಾಳ ಸಂತೋಷ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಪರವಾಗಿಲ್ಲಪ್ಪ, ನಮಗೆ ಭಾಳ ಆನಂದ ಆಯಿತು ಅಂತ ನಿಮ್ಮ ಮಕ್ಕಳಿಗೆ ಕಳಿಸಿ, ವಯಸ್ಸಾದವ್ರಿಗೆ ಕಳಿಸಿ, ವಿದೇಶದಲ್ಲಿರೋರಿಗೆ ಕಳಿಸಿ, ಎಲ್ಲರೂ ನೋಡಲಿ ಸರ್ ಹುಲ್ಕಲ್ ಪ್ರೋಗ್ರಾಮ್.
ಆಯ್ತು ಸರ್.
ಇಂಥ ಪ್ರೋಗ್ರಾಮ್ ಸಿಗೋದು ಭಾಳ ಅಪರೂಪ, ವರ್ಷಕ್ಕೆ ಒಂದ್ಸರಿ. ಇವತ್ತು ಬಂದಿದ್ದೀರಿ, ಇವತ್ತು ಊಟ ಮಾಡ್ತಾಯಿದ್ದೀರಿ, ಇನ್ನು ಮುಂದಿನ ವರ್ಷಕ್ಕೆ ಬರ್ತೀರಿ. ಆದರೆ ಕೆಲಸ ಇಲ್ಲಿ ಕೆಲಸ ಜಾಸ್ತಿ ಇದೆ ಅಂದರೆ ಮುಂದಿನ ವರ್ಷ ಬರೋಲ್ಲ. ನೋಡಿ ಇವರು ಬರೋಣ, ಇವರು ಮೈಸೂರಲ್ಲಿ ವಾಸವಾಗಿದ್ದಾರೆ. ಇವ್ರನ್ನ ಮನೆಯನ್ನ ಒಂದ್ಸರಿ ತೋರಿಸ್ತೀವಿ ಆಮೇಲೆ ನೋಡಿ. ಇವರು ರವಿ, ಸುಧಾ ರವಿ, ಇವರು ಮಗ್ಗಿಯವರು, ಇವರು ಸಂಗೀತ ವಿದ್ವಾಂಸರು. ಇವತ್ತು ಹುಲ್ಕಲಿಗೆ ಬಂದು ನಮ್ಮ ದೇವಸ್ಥಾನದಲ್ಲಿ ಕಚೇರಿ ಮಾಡಿದರು. ಸಾವಿರಾರು ಜನರು ನೋಡಿ ಬಹಳ ಆನಂದಪಟ್ಟು ಎಲ್ಲರೂ ಸಂತೋಷಪಟ್ಟಿದ್ದಾರೆ ಎಂಬುದನ್ನು ನಾವು ವಿಡಿಯೋ ಮೂಲಕ ನೋಡಿದ್ದೇವೆ, ನಾವು ವಿಡಿಯೋ ಮೂಲಕ ಹಾಕಿದ್ದೇವೆ. ನೋಡಿ ಯೂಟ್ಯೂಬ್ ಮಾಮ ಹುಲಿಕಲ್ ಪ್ರೋಗ್ರಾಮ್ ನೋಡಿ. ಮಾಮ, ನೀವು ಯೂಟ್ಯೂಬ್ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ? ಹುಲಿಕಲ್ ಯೂಟ್ಯೂಬ್ ಮಾಮ ಹುಲಿಕಲ್ ನಮ್ಮ ಪ್ರೋಗ್ರಾಮ್.
ಹಾ, ನೋಡ್ತಾ ಇದ್ದೀವಿ.
ಹಾಂ, ನಿಮಗೇನು ಅನಿಸುತ್ತಮ್ಮ
ಹ್ಞೂ, ಭಾಳ ಚೆನ್ನಾಗಿ ಎಲ್ಲ ಕವರ್ ಮಾಡ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ.
ಹೇಳಿಮ್ಮ. ಹೌದು, ಧನ್ಯವಾದಗಳಮ್ಮ. ನಿಮ್ಮ ಸಂಗೀತ ಕಚೇರಿ ಕೇಳಿ ಎಲ್ಲರಿಗೂ ಬಹಳ ಆನಂದವಾಗಿದೆ ಅಮ್ಮ.
Thank you.
Okay.
ಹಂಗ ನಿಧಾನ ಊಟ ಮಾಡಿ, ಎಲ್ಲ ಆನಂದವಾಗಿ ಮಾಡಿ. ಹಾಂ, ನರಸಿಂಹಣ್ಣವರಿಗೆ ನಮಸ್ಕಾರ.
ನಮಸ್ಕಾರ ಮಾಮ.
ನಮ್ಮ YouTube Mama Hulikal ಪ್ರೋಗ್ರಾಮ್ ನೋಡಿದ್ದೀರ ಮಾಮ?
ನೋಡ್ತೀವಿ ಮಾಮ.
ಹಾಂ, ನಿಮಗೆ ಹೇಗೆ ಅನಿಸುತ್ತೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ ಮಾಮ.
ಈಗ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ದೇವಸ್ಥಾನದ ಕಾರ್ಯಕ್ರಮವನ್ನು ತಾವು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೀರಿ ಎಂದು ಕೇಳಿ ಭಾಳ ಸಂತೋಷವಾಯಿತು. ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಈಗ ಊಟದ ಸಮಯ ಮಾಡಿ ನಿಧ. ಓ ನಮಸ್ಕಾರ ಸರ್, ಚೋಟ ಮಾಮ, ಬನ್ನಿ ಬನ್ನಿ. ಎಲ್ಲರೂ ನಿಧಾನವಾಗಿ ಊಟ ಮಾಡಿ ಆನಂದವಾಗಿ ಮಾಡಿದರೆ ನಮಗೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಬಹಳ ಸಂತೋಷವಾಗುತ್ತದೆ. YouTube Mama Hulikal, ನಿಮ್ಮ ಮೊಬೈಲನ್ನು ತೆಗೆದುಕೊಳ್ಳಿ, ರಾತ್ರಿ ಒಂದು ಸರಿ YouTube Mama Hulikal ಎಂದು ಹೊಡೆಯಿರಿ. ನಿಮಗೆ ಹುಲಿಕಲ್ ಕಾರ್ಯಕ್ರಮ, ಬಹಲಳ್ಳಿ ಕಾರ್ಯಕ್ರಮ, ಉಗನೆ ಕಾರ್ಯಕ್ರಮ, ಮಾದಿಹಳ್ಳಿ ಕಾರ್ಯಕ್ರಮ ಮತ್ತು ಬಳವೆ ತೊಡಸುವ ಶಾಸ್ತ್ರ, ಮದುವೆ ಕಾರ್ಯಕ್ರಮ ಎಲ್ಲವೂ ಬರುತ್ತದೆ. ರಾತ್ರಿ ಅರ್ಧ ಗಂಟೆ ಬಿಡುವು ಮಾಡಿಕೊಂಡು ನೋಡಿದರೆ ನಿಮಗೆ ಇದರಲ್ಲಿ ಪರಮಾನಂದವಾಗಿ ಸಿಗಬಹುದು. ನಿಮಗೆ ಆನಂದವಾದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಅನಂತರ ಶೇರ್ ಮಾಡಿ. ಧನ್ಯವಾದಗಳು. YouTube Mama Hulikal.
ಜೈ ಮಾಮ ಹುಲಿಕಲ್ಲು ಅಂದ್ರೆ ಕಡೆ ನಾನು ಶ್ರೀನಿವಾಸ.
ತಮ್ಮ ಹೆಸರು ಸರ್? ಶ್ರೀನಿವಾಸನ್. ಬ್ರಹ್ಮರಥೋತ್ಸವಕ್ಕೆ ಬಂದಿದ್ರಾ? ನಿನ್ನೆ ರಥೋತ್ಸವಕ್ಕೆ ನೋಡಿದ್ರಾ?
ಬಂದಿದ್ವಿ, ನೋಡಿದ್ವಿ, ಭಾರಿ ಸಂತೋಷವಾಯಿತು.
ನಿಮಗೆ ಮನಸ್ಸೇನಿಸ್ತು? ಭಾಳ ಸಂತೋಷ ಆಯಿತು. ಇವಾಗ ಸಂಗೀತ ಕಾರ್ಯಕ್ರಮ ಬಂದಿದ್ರಾ?
ಬಂದಿದ್ದೆ, ಭಾಳ ಆನಂದವಾಯಿತು.
ಏನನ್ನಿಸ್ತು? ಬಹಳ ಆನಂದವಾಯಿತು. ಈಗ ಆನಂದದಲ್ಲಿ ಆನಂದವಾಗಿ ಊಟ ಮಾಡೋಕ್ಕೆ ಬಂದಿದ್ದೀರಿ.
ಹಾಂ,
ಇಂಥ ಸನ್ನಿವೇಶ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡೋದು ಭಾಳ ಅದ್ಭುತ.
ಅದ್ಭುತ.
ನೀವು YouTube Mama Hulikal ನೋಡ್ತೀರ ಪ್ರೋಗ್ರಾಮು, ನಿಮ್ಮ ಅನಿಸಿಕೆ ಏನು
ಹಾಂ, ನೋಡ್ತಾ ಇದ್ದೀನಿ. ಹಾಂ, ಭಾಳ ನಿಮ್ಮ ಈ ಒಂದು ಲೈವು ಬಹಳ ಜನಗಳಿಗೆ, ಯಾರು ಬಂದಿರಲ್ಲ ಅವರಿಗೆ ಭಾಳ ಮುಟ್ಟಿ ಅವರಿಗೆಲ್ಲ ಭಗವಂತ ಆರೋಗ್ಯ ಭಾಗ್ಯ ಎಲ್ಲ ಒದಗಿಸ್ಲಿ ಅಂತ ಈ ಒಂದು ಇದರಲ್ಲಿ ನಾನು ಕೇಳ್ಕೊಳ್ತೀನಿ.
ಹೇಳಿ? YouTube Mama Hulikal ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನಂದವಾಗಿ ನೋಡಿ.
YouTube Mama Hulikal ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ, ಆನಂದ ಪಡಿ.
Okay, thank you, thank you ಮಾಮ. ಹಾಂ
ಅಲ್ಲಿ ಓಡ್ಮಿಲ್ಲ ಮುಂದೆ ಪಾಡು ಊರ್ತವನ ಓಡ್ಮಿಲ್ಲ ಮುಂದೆ ಪಾಡು.
ಅಮ್ಮ, ತಮ್ಮ ಹೆಸರು?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ. ಯಾವ ಊರಮ್ಮ?
ಇದೇ ಹುಲ್ಕಲ್ಲೇ.
ಇದೇ ಹುಲಿಕಲ್ಲು. ನಾವು ಚಿಕ್ಕ ಹುಡುಗರು ನೋಡಿರ್ತೀವಿ, ದೊಡ್ಡವರ ಮೇಲೆ ಕಂಡಿರಲ್ಲ. ನೀವು ನಿನ್ನೆ ಬ್ರಹ್ಮರಥೋತ್ಸವಕ್ಕೆ ಬಂದಿದ್ರಿ, ಬ್ರಹ್ಮರಥೋತ್ಸವವನ್ನು ನೋಡಿದ್ರಿ, ನಿಮಗೆ ಏನನ್ನಿಸ್ತು?
ಹಾ, ಬನ್ನಿ. ಹೌದು, ಬಹಳ ಖುಷಿ ಆಯ್ತು.
ಭಾಳ ಖುಷಿ ಆಯಿತು. ಇಂಥ ಬ್ರಹ್ಮೋತ್ಸವ ಇವತ್ತು ನೋಡಿದ ಮೇಲೆ ಮತ್ತೆ ಮುಂದಿನ ವರ್ಷಕ್ಕೆ ತಾವು ನೋಡೋದು, ಹೌದಲ್ವೇ? ಮತ್ತು ಸಂಗೀತ ಕಾರ್ಯಕ್ರಮ ನೋಡಿದ್ರಾ?
ತುಂಬ ಸಂತೋಷ ಆಯಿತು.
ಹೌದು, ತುಂಬ ಚೆನ್ನಾಗಿ ಹಾಡಿದ್ರು, ತುಂಬ ಚೆನ್ನಾಗಿದೆ.
ಮತ್ತು ಈಗ ಮಧ್ಯಾಹ್ನ ಎರಡೂವರೆ ಗಂಟೆ ಸಮಯ, ದೇವರ ಪ್ರಸಾದವನ್ನು ಸಾರ್ವಜನಿಕರ ಜೊತೆಯಲ್ಲಿ ತಿನ್ನಬೇಕು ಅಂತ ಆಸೆಯಿಂದ ಬಂದು ಊಟ ಮಾಡ್ತಾಯಿದ್ದೀರಿ ಅಲ್ವೇ?
ಹೌದು.
ನೀವು YouTube Mama Hulikal program ನೋಡ್ತೀರಾ?
ಹಾಂ, ನೋಡ್ತೀವಿ.
ನೋಡ್ತೀರಾ? ನಿಮ್ಮ ಅನಿಸಿಕೆ ಏನು?
ಇಲ್ಲ ಮಾಮ, ನಾವು ಬರ್ದೇ ಇದ್ದರೂ ಎಲ್ಲ ದೇವಸ್ಥಾನಗಳು, ಎಲ್ಲ ಊರಿಂದು ಎಲ್ಲ ವಿಷಯ ತಿಳಿಯುತ್ತೆ, ಎಲ್ಲ ದೇವರದ್ದೆಲ್ಲ ದರ್ಶನ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ.
ಓಕೆ ಮ್ಯಾಮ್, ಧನ್ಯವಾದಗಳು. ಸರಿ ಸ್ವಾಮಿ, ಆಯ್ತು ಆಯ್ತು ಆಯ್ತು.
கொஞ்சம் ரஷ்மியா ಕ್ಲೀನಾಗಿ ವಾಂಗು ಒಳಗೆ ಕಾಣುತ್ತೆ.
ಅಲ್ಲ, ಬಾಯಿಗೆ ಇಟ್ಕೊಳ್ಳಿ, ಬಾಯಿಗೆ ಇಟ್ಕೊಳ್ಳಿ, ಬಾಯಿಗೆ ಇಟ್ಕೊಳ್ಳಿ.
ಕ್ಲೀನಾಗಿ ಹಾಕಿ ಚೂರ.
ಸೂಪರ್. ನಮಸ್ಕಾರಮ್ಮ, ತಮ್ಮದು ಹುಲಿಕಲ್ಲು. ತಮ್ಮ ಹೆಸರು?
ಮುರಳೀಧರ್.
ಅಮ್ಮ ನಿಮ್ಮ ಹೆಸರು?
ನಾಗರತ್ನ.
ನೀವು YouTube Mama Hulikal channel ನೋಡ್ತಾ ಇದ್ದೀರಮ್ಮ?
ಖಂಡಿತವಾಗಲೂ.
ಖಂಡಿತ.
ಹೇಗೆ ಬರ್ತಾ ಇದೆಯಮ್ಮ ಪ್ರೋಗ್ರಾಮು?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬರ್ತಾ ಇದೆ.
ತುಂಬ ಚೆನ್ನಾಗಿದೆ.
ಹಾಂ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ತುಂಬ ಒಳ್ಳೆಯ ಅಭಿಪ್ರಾಯ. ನಮ್ದವ್ರಿಗೆಲ್ಲ ನಮ್ಮನ್ನ ನೋಡಕ್ಕೆ ಅವಕಾಶ ಸದಾವಕಾಶ ಮಾಡಿಕೊಡ್ತಾ ಇದ್ದೀಯ.
ಓಕೆ ಓಕೆ ಅಮ್ಮ.
ಅದಕ್ಕಿಂತ ಇನ್ನೇನು ಬೇಕು?
ಇದು ವಯಸ್ಸಾದವರಿಗೆ ಹಾಂ,
ಬಹಳ ಸಂತೋಷವಾಗುತ್ತೆ.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಕೂತ್ಕೊಳ್ಳೋದೇ ಒಂದು ಸಂತೋಷದ ಸಂಗತಿ ಅಲ್ವಾ?
ಆಗಲಿಪ್ಪ.
ಓಕೆ,
ಮತ್ತು ಇದು ವಯಸ್ಸಾದವರಿಗೆ, ಆರೋಗ್ಯ ಇಲ್ಲದೆ ಇರೋರಿಗೆ ಈ ವಿಡಿಯೋವನ್ನು ನೋಡಲಿ ಅಂತ ಅಂದ್ಬಿಟ್ಟು ನಾವು ಪ್ರಸಾರ ಮಾಡ್ತಾಯಿದ್ದೀವಿ.
ಆಗಲಿ, ಇದೊಂದು ಔಷಧಿ.
ಆ ನಿಮ್ಮೆಲ್ಲ ಸಹಕಾರದಿಂದ ನಮಗೆ ಒಂದು ಬಲ ಸ್ಫೂರ್ತಿ ಬಂದಂಗೆ ಆಗುತ್ತಮ್ಮ.
Okay okay.
ಖಂಡಿತವಾಗ್ಲು.
ಧನ್ಯವಾದಗಳಮ್ಮ.
ಓಕೆ.